ಮುಸ್ಲಿಂ ಮಹಿಳೆಯರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಕಲ್ಗಡ ಪ್ರಭಾಕರ್ ಭಟ್ನನ್ನು ಬಂಧಿಸಿ ಹಾಗೂ ಶ್ರೀಕಾಂತರಾಜ ವರದಿಯನ್ನ ಅಂಗೀಕರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ರಾಯಚೂರು ಮುಸ್ಲಿಂ ಅಲ್ಪಸಂಖ್ಯಾತ ಘಟಕ ಜಿಲ್ಲಾ ಸಮಿತಿ ಹಾಗೂ ಪ್ರೊಫೆಸರ್ ಬಿಕೃಷ್ಣಪ್ಪನವರ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹತ್ತೊಂಬತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಮಧ್ಯಾಹ್ನ ಡಾ ಬಿಆರ್ ಅಂಬೇಡ್ಕರ್ ವೃತ್ತನಿಂದ ಟಿಪ್ಪು ಸುಲ್ತಾನ್ ರಸ್ತೆಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ತೆರಳಿ ಮನವಿಯನ್ನ ನೀಡಲಾಯಿತು ಮನವಿ ಸಲ್ಲಿಸುವ ಮೂಲಕ ಪ್ರತಿಭಟನಾಕಾರರು ಮುಸ್ಲಿಂ ಮಹಿಳೆಯರ ವಿರುದ್ದ ಸಾರ್ವಜನಿಕವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ ರಾಷ್ಟೀಯ ಸ್ವಯಂ ಸೇವಕ ಸಂಘ ಪರಿವಾರದ ಪ್ರಮುಖ ಕಲ್ಕಡ ಪ್ರಭಾಕರ್ ಭಟ್ನ ವಿರುದ್ದ ಗೂಂಡಾ ಕಾಯ್ದೆ ಅಡಿ ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಹಾಗೂ ಸಾಮಾಜಿಕ ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆ ನಡೆಸಿರುವ ಶ್ರೀಕಾಂತ್ ರಾಜ್ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡುವಂತೆ ಆಗ್ರಹಿಸಿದರು इस अंदरवतर लेकर नाट का संघर्ष समिति मुख्य श्रीकांत मुरारी, हनमंत अप्पा, काकरकल डॉक्टर रजा कुस्ताल, हमजाद सेठ मस्की का अध्यक्ष रू खासी मुरारी, किरण मुरारी, जय कर्नाटक मस्की मस्कीतालु का अध्यक्ष रू मोनेश बड़गानुरु, परशुराम दीनसमुद्रा मोहन यम मुरारी, हायदराली रमेश घोष्ले लिंगसगूर तालुका संचालक सेरे अनेक उपस्थित ರಾಜ ಕನ್ನಡಕ ಉತ್ತಮ ನೀವು ಮಾಡ ಆದ್ರೆ ಕನ್ನಡ ಪ್ರಮುಖ ಬಿಜೆಪಿಯವ್ರಿಗೆ ಬಗ್ಗೆ ಗೌರವಿದ್ರೆ ಮಾನವಾದಿದ್ರೆ ಕನ್ನಡಕ ಪ್ರಮುಖ ಬಟ್ಟೆ ಕೈ ಬಿಡಬೇಕಾಗಿತ್ತು ಪಕ್ಷದಿಂದ ಉಚ್ಚಾಟ ಮಾಡಬೇಕಾಗಿತ್ತು ಇವತ್ತು ನಾವು ಏನು ದೇಶ ರಕ್ಷಕರು ನಾವೆಲ್ಲ ದೇಶವನ್ನ ರಕ್ಷಣೆ ಮಾಡ್ತೀವಿ ಅವನ ರಾಷ್ಟ್ರ ಭಕ್ತರು ಅಂತ ಹೇಳ್ತಾರೆ ನಾಚಿ ಆರ್ ಎಸ್ ಎಸ್ ನವರೇ ಕನ್ನಡಕ ಪ್ರಮುಖ ಬಟ್ಟೆ ಇವತ್ತು ಕೈ ಬಿಡಬೇಕಾಗಿತ್ತು ಮಹಾರಾಷ್ಟ್ರ ಎಸ್ ಎಸ್ ಜೊತೆಗೆ ಹೊರಗಾಕ್ಬೇಕಾಗಿತ್ತು ಇವತ್ತು ರಕ್ಷಣೆ ಮಾಡ್ತೀವಿ ಅಂದ್ರೆ ಈ ದೇಶದ ಮಹಿಳೆಯರ ವಿರುದ್ಧ ಇವತ್ತು ನೀವು ಇದನ್ನು ತೋರಿಸ್ತೀನಿ ಅದಕ್ಕೆ ಇವತ್ತು ಕರ್ನಾಟಕ ಕರ್ನಾಟಕದ ಅನ ಸಂಘ ಸಮಿತಿ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ಸಾಕಷ್ಟು ಮುಖಂಡರು ನಮಗ ಇಲ್ಲಿ ಬಂದಿದ್ದರೆ ಹೋರಾಟದಲ್ಲಿ ಸಾಥ್ ಹೇಳಿದರೆ ಅವರು ಈ ಹೋರಾಟವನ್ನು ಉದ್ದೇಶಿ ಮಾತನಾಡ್ತಾರೆ ಈಗ ಕರ್ನಾಟಕ ಅನ ಸಂಘ ಸಮಿತಿಯ ರಾಜ್ಯ ಸಂಘ ಸಂಘಟನೆ ಸಂಚಾಲಕರಾಗಿರ್ತಕ್ಕಂತ ಹನುಮಂತಪ್ಪ ಕಾಕರ್ಗನ್ ಅವರು ಮಾತಾಡ್ತಾರೆ ಅಂತ ಹೇಳುತ್ತೆ ಹಿಂದೆ ಈ ನಾಡಿನ ಸಮಸ್ತ ಮಹಿಳೆಯರಿಗೆ ವಿಶೇಷವಾಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಮುಸ್ಲಿಂ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಕೋಮು ವಾದಿಯನ್ನ ಕೋಮು ಏನು ಪ್ರಚೋದನೆ ರೀತಿಯಲ್ಲಿ ಮಾತನಾಡಿರತಕ್ಕಂತ ಏನು ಕಲ್ನಾಡಕ ಪ್ರಭಾಕರ್ ಭಟ್ ಒಬ್ಬ ಆರ್ ಎಸ್ ಎಸ್ ನ ಮುಖಂಡ ಏನು ಕಳೆದ ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶ್ರೀರಂಗಪಟ್ಟಣದ ಒಂದು ಕಾರ್ಯಕ್ರಮ ಒಂದರಲ್ಲಿ ಏನು ಹಿಂದೂ ಜಾಗರಣ ವೇದಿಕೆ ಕಾರ್ಯಕ್ರಮದ ಒಂದರಲ್ಲಿ ಇವತ್ತು ಮುಸ್ಲಿಂ ಮಹಿಳೆಯರಿಗೆ ಯಾವ ರೀತಿಯಾಗಿ ಪದ ಬಳಕೆ ಮಾಡಬೇಕೆಂಬ ಅರಿವಿಲ್ಲದೆ ಅವಹೇಳನವಾಗಿ ಮಾತಾಡಿರತಕ್ಕಂತ ಆರ್ ಎಸ್ ಎಸ್ ನ ಪ್ರಭಾಕರ್ ಭಟ್ನ ಬಂಧಿಸಬೇಕಂತೇಳಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ವಿ ಉದ್ದೇಶ ಇಷ್ಟೇ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು ಇವತ್ತು ಯಾವ ಸಮುದಾಯದ ಕಳೆದ ಐದು ವರ್ಷಗಳಲ್ಲಿ ಕಳೆದ ಸರ್ಕಾರದ ಏನು ಕೋಮುವಾದಿ ಮತ್ತು ಮತಾಂಧ ಶಕ್ತಿಗಳ ವಿರುದ್ಧ ಇವತ್ತು ಜಾತಾತೀತ ಮತಗಳನ್ನು ನಿಮಗೆ ಕೊಟ್ಟು ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ಅಧಿಕಾರಕ್ಕೆ ಬಂದಿದೆ ಮೊನ್ನೆ ಸಿದ್ದರಾಮಯ್ಯನವರ ನೇತೃತ್ವದ ಅಧಿಕಾರ ಅವರು ಅರ್ಥ ಮಾಡಿಕೊಳ್ಳಬೇಕು ಯಾವ ವರ್ಗ ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದಾರೆ ಅದೇ ವರ್ಗದ ಮಹಿಳೆಯರ ವಿರುದ್ಧ ಇವತ್ತೇನಂದ್ರ ಅವಾಚ್ಯವಾಗಿ ಧರ್ಮ ಧರ್ಮದ ಬಗ್ಗೆ ಧರ್ಮ ಧರ್ಮದ ನಡುವೆ ಏನು ಬೆಂಕಿ ಹತ್ತಕ್ಕಂತ ಕೆಲಸ ಏನು ಮಾಡತಕ್ಕಂಥ ಆರ್ ಎಸ್ ಎಸ್ ಬಗ್ಗೆ ತಾವು ಯಾವುದೂ ಕಾರಣದ ಮೃದು ಧೋರಣೆ ತೋರಬಾರದು ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಯಾಕಂದ್ರೆ ಇವತ್ತು ನೋಡ್ತಿದ್ದೀವಿ ಇವತ್ತು ಯಾರು ಮನುಷ್ಯತ್ವಕ್ಕಾಗಿ ಒಂದು ಕಡೆ ಹೋರಾಟ ನಡೆದ್ರೆ ಮನುಷ್ಯತ್ವದ ವಿರುದ್ಧ ಹೋರಾಟ ಮಾಡ್ತದೆ ಇವತ್ತು ಧರ್ಮ ಅಧರ್ಮದ ನಡುವೆ ಹೋರಾಟ ನಡೆದಿವಿ ಇವತ್ತು ನಾವು ಧರ್ಮ ಪರವಾಗಿದ್ದೀವಿ ಅವರು ಅಧರ್ಮದ ಪರವಾಗಿದ್ದಾರ ಅಧರ್ಮ ಯಾವತ್ತು ಇವತ್ತು ಅವ್ರನ್ನ ಏನಂದ್ರೆ ಬಹಿರಂಗವಾಗಿ ಅಂತ ಹೇಳಿಕೆ ಕೊಡ್ಲಿಕ್ಕೆ ಯಾವತ್ತು ಸರ್ಕಾರ ಬಿಡಬಾರ್ದು ಕೂಡ್ಲೆ ಅವರಿಗೆ ಅಂತ ಹೇಳಿಕೆಗಳಿಗೆ ಕಡಿವಾಣ ಹಾಕ್ಬೇಕಾದ್ರೆ ತಕ್ಷಣ ಏನಂದ್ರ ಪ್ರಭಾಕರ್ ಭಟ್ನೇಂದ್ರ ಬಂಧಿಸಬೇಕು ಕಾನೂನಡಿಯಲ್ಲಿ ಏನಂದ್ರೆ ಗುಂಡಾ ಕಾರ್ಜೆಡಿಯಲ್ಲಿ ಬಂದಿ ಗಡಿಪಾರು ಹೇಳಿ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ಇವತ್ತು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಿದ್ದೀವಿ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಒಂದು ಶೋಭ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಶೋಭಾಯಾತ್ರೆಯ ಸಂದರ್ಭದಲ್ಲಿ ಕಲ್ಲಡಕ ಪ್ರಭಾಕರ್ ಭಟ್ ಎಂಬುವತ್ತ ಒಬ್ಬ ಆರ್ ಎಸ್ ಎಸ್ ಮುಖಂಡ ಮಂಗಳೂರಿನಿಂದ ಬಂದು ದೇವರ ಜಾತ್ರೆಯಲ್ಲಿ ದೇವರ ಯಾತ್ರೆಯಲ್ಲಿ ದೇವರನ್ನು ಸ್ಮರಿಸೋದು ಬಿಟ್ಟು ಮುಸ್ಲಿಂ ಮಹಿಳೆಯರ ಬಗ್ಗೆ ಒಟ್ಟಾರೆಯಾಗಿ ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ಅತ್ಯಂತ ತುಚ್ಛವಾಗಿ ಮಾತನಾಡಿ ಮಹಿಳೆಯರ ಘನತೆಗೆ ಕುಂದು ತರ್ತಕ್ಕಂಥ ಕೆಲಸವನ್ನ ಪ್ರಭಾಕರ್ ಭಟ್ ಮಾಡಿದ್ದಾರೆ ಅಂತ ವ್ಯಕ್ತಿಯನ್ನ ತಕ್ಷಣ ಸರ್ಕಾರ ಬಂಧಿಸಬೇಕಾಗಿತ್ತು ದುರಾದೃಷ್ಟಶಾತ ಸರ್ಕಾರ ಯಾವುದೇ ಕ್ರಮ ಆ ವ್ಯಕ್ತಿಯ ಮೇಲೆ ಇಲ್ಲಿವರೆಗೆ ಕೈಗೊಂಡ ಕೈಗೊಂಡಿಲ್ಲ ಅನ್ನುವಂಥದ್ದು ಇಡೀ ರಾಜ್ಯದ ಮಹಿಳೆಯರಿಗೆ ಸರ್ಕಾರ ಮಾಡ್ತಾ ಇರುವಂತಹ ಅವಮಾನ ಅಂತ ಹೇಳಿ ಹೇಳ್ಬೇಕಾಗ್ತದೆ ಅವನ್ ಎಷ್ಟೇ ದೊಡ್ಡವನಾದ್ರೂ ಕೂಡ ದೇಶದ ಸಂವಿಧಾನದ ಮುಂದೆ ದೇಶದ ಕಾನೂನಿನ ಮುಂದೆ ಅವನೊಬ್ಬ ಕ್ರಿಮಿನಲ್ ಈಗ ಸದ್ಯಕ್ಕೆ ಅವನ್ ಮೇಲೆ ಹಲವಾರು ಪ್ರಕರಣಗಳು ಹಿಂದೆನೂ ಕೂಡ ದಾಖಲಾಗಿದ್ದು ಇವತ್ತು ಕೂಡ ಗಂಭೀರವಾದಂತ ಪ್ರಕರಣ ವೈಯಕ್ತಿಕವಾಗಿ ನಜ್ಮಾ ನಜೀರ್ ಎನ್ನುವಂತ ಒಬ್ಬ ದಿಟ್ಟ ಮಹಿಳೆ ಶ್ರೀರಂಗಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದಾರೆ ಆದ್ರೂ ಕೂಡ ಸರ್ಕಾರ ವ್ಯಕ್ತಿಯನ್ನ ಬಂಧಿಸದೆ ಬಿಟ್ಟಿರ್ತಕ್ಕಂಥದ್ದು ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ನೀವು ಯಾರಿಗೆ ಎದುರಿಸ್ತಾ ಇದ್ದೀರಿ ಈ ರಾಜ್ಯದಲ್ಲಿ ಜಾತ್ಯತೀತ ತತ್ವದ ಅಡಿಯಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂತ ಜನರಿಗೆ ಎದುರ್ಬೇಕು ಜೀವನ ಪರ್ಯಂತ ನಿಮ್ಮನ್ನ ವಿರೋಧಿಸ್ತಕ್ಕಂತಹ ಜನರನ್ನ ಎದುರ್ತಾ ಇದ್ದೀರ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ಬೇಕು ಎಷ್ಟಾದ್ರೂ ಅವ್ರ ಪರವಾಗಿದ್ರು ಕೂಡ ಎಂದೂ ಕೂಡ ಅವರು ಮನುಷ್ಯರ ಪರವಾಗಿ ಈ ದೇಶದ ಸಂವಿಧಾನದ ಪರವಾಗಿ ಈ ದೇಶದ ಕಾನೂನಿನ ಪರವಾಗಿ ಅವ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವರೇ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ನಿಜವಾಗ್ಲೂ ನಿಮಗೆ ಈ ರಾಜ್ಯದ ಮಹಿಳೆಯರ ಬಗ್ಗೆ ಕಾಳಜಿ ಇದ್ರೆ ತಕ್ಷಣ ವ್ಯಕ್ತಿಯನ್ನ ಬಂಧಿಸಬೇಕು ಅವ್ರನ್ನ ತೀವ್ರ ವಿಚಾರಣೆಗೊಳಪಡಿಸಬೇಕು ಎಲ್ಲಿವರೆಗೆ ಬಂಧಿಸೋದಿಲ್ಲೋ ಎಲ್ಲಿವರೆಗೆ ವಿಚಾರಣೆಗೊಳಪಡಿಸೋದಿಲ್ಲೋ ಈ ರಾಜ್ಯದ ಮಹಿಳೆಯರಿಗೆ ನ್ಯಾಯ ಸಿಗೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ನಿಮ್ಮ ವಕೀಲರು ಸರ್ಕಾರದ ವಕೀಲರು ಹೈಕೋರ್ಟ್ನಲ್ಲಿ ಹೋಗಿ ನಾನು ಆತನನ್ನ ಬಂಧಿಸೋದಿಲ್ಲ ಅಂತೇಳಿ ಜಡ್ಜಿಗೆ ಹೇಳ್ತಾರೆ ಇದೆಂತ ದುರಾದೃಷ್ಟ ಎಂತ ಕೆಲಸ ನೀವು ಮಾಡ್ತಾ ಇದ್ದೀರಿ ಒಬ್ಬ ಕ್ರಿಮಿನಲ್ನ ಬಂಧಿಸೋದಿಲ್ಲ ಅನ್ನುವಂಥದ್ದು ಒಳ್ಳೆ ಆಡಳಿತಾನ ಅನ್ನುವಂಥದ್ದನ್ನ ಕೂಡ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ಹಾಗಾಗಿ ಇವತ್ತೇನು ದಲಿತ ಸಂಘಟನೆಯ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ ಎಲ್ಲರೂ ಕೂಡ ಸಮಾಜಮುಖಿ ಇರ್ತಕ್ಕಂಥ ಪ್ರಗತಿ ಪರ ಚಿಂತನೆಗಳು ಅಂತಕ್ಕಂತ ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ ಆ ಪ್ರಭಾಕರ್ ಭಟ್ಟನನ್ನು ಬಂಧಿಸುವವರೆಗೂ ಕೂಡ ಈ ಹೋರಾಟ ನಿರಂತರವಾಗಿ ನಡೀತದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ ಸಬ್ಸ್ಕ್ರೈಬ್ ನಾವು ಪ್ರೆಸ್ ದೆಲ್ ಆಯನ್ ನೆವರ್ ಮಿಸ್ ಅನ್ ಅಪ್ಡೇಟ್ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿ ಧ್ವನಿ ಕನ್ನಡ ಸುದ್ದಿ ಮಾಧ್ಯಮ